ವೀಕ್ಷಕರೇ, ಕೇವಲ ಮೂರು ದಿನ ಈ ಬೆಳಿಗ್ಗೆ ಎದ್ದ ಕೂಡಲೇ ಹನ್ನೊಂದು ಬಾರಿ ಜಪಿಸಿದರೆ ಸಾಕು. ಕೇವಲ ಮೂರು ಅಕ್ಷರ ಚಿಕ್ಕ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ತಾಯಿಯನ್ನು ಸ್ಮರಿಸಿಕೊಂಡು ಮನಸ್ಸಿನಲ್ಲಿ ಜಪಿಸಿಕೊಂಡು, ಇದಕ್ಕೆ ಸ್ನಾನ ಮಾಡುವ ಅಗತ್ಯವಿಲ್ಲ ಮತ್ತು ಪೂಜೆ ಮಾಡುವ ಅಗತ್ಯವಿಲ್ಲ. ಬೆಳಿಗ್ಗೆ ಎದ್ದು ಎಲ್ಲಿ ಕೂತಿರ್ತೀರೋ ಅಲ್ಲಿ ನೀವು ಈ ಮಂತ್ರವನ್ನು ಜಪಿಸಿದರೆ ಈ varahi mantra ಬೀಜ ಮಂತ್ರದಿಂದ ನೀವು ಉತ್ತಮ ರೀತಿಯಲ್ಲಿ ಬೆಳೆಯುವಿರಿ ಮತ್ತು ಅದೃಷ್ಟ ನಿಮ್ಮ ಕೈ ಕೊಡುತ್ತದೆ, ಬೆಳೆಯುತ್ತೀರಿ. ಬನ್ನಿ, ಬೀಜ ಮಂತ್ರ ಯಾವುದು ಎಂದು ತಿಳಿಯೋಣ. ಈ ಬೀಜ ಮಂತ್ರವನ್ನು ಬೆಳಿಗ್ಗೆ ಮಾತ್ರ ಉಪಚರಿಸಬೇಕು. ಸೊ ಮತ್ತು ಎಲ್ಲಿ ಮಲಗಿರುತ್ತೀರೋ ಅಲ್ಲೇ ಎದ್ದು ಕೂತು ಈ ಒಂದು ಮಂತ್ರವನ್ನು ಜಪಿಸಬೇಕು. ಅದು ಹನ್ನೊಂದು ಬಾರಿ ಜಪಿಸಬೇಕು. ಅದು ಯಾವುದು ಮಂತ್ರವೆಂದರೆ, ಈ ಮಂತ್ರವನ್ನು ಜಪಿಸಿದರೆ ಯಾವ ಸಮಸ್ಯೆ ಪರಿಹಾರ ಆಗುತ್ತದೆ ಮತ್ತು ಅದು ಯಾವ ರೀತಿಯಲ್ಲಿ ಪವಾಡ ರೀತಿಯಲ್ಲಿ ನಿಮ್ಮ ಅಂದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ವಾರಾಹಿ ದೇವಿ ಅಮ್ಮನವರ ಜಪವನ್ನು ಅಂದರೆ ಬೀಜ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸೊ ದೇವಾನುದೇವತೆಗಳು ಸಂಚರಿಸುತ್ತಿರುತ್ತಾರೆ ಮತ್ತು ಆ ಒಂದು ಮುಹೂರ್ತ ಶ್ರೇಷ್ಠವಾದ ಮುಹೂರ್ತ ಆಗಿರುವುದರಿಂದ ಈ ಒಂದು ವಾರಾಹಿ ಬೀಜ ಮಂತ್ರವನ್ನು ಆ ಒಂದು ಸಮಯದಲ್ಲಿ ಪಠಿಸಿದ್ದೇ ಆದಲ್ಲಿ ಆ ದೇವರು ತಥಾಸ್ತು ಎಂದು ನಿಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸುವರು. ಹಾಗೆಯೇ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಲು ನಿಮಗೆ ಶಕ್ತಿಯನ್ನು ನೀಡುತ್ತಾರೆ. ಈ ವಾರಾಹಿ ಅಮ್ಮನವರ ಜಪವನ್ನು ಅಂದರೆ ಮಂತ್ರವನ್ನು ಪಠಿಸದೇ ಆದಲ್ಲಿ ನಿಮಗೆ ಯಾವುದೇ ಒಂದು ಅಜಯ ಅಂದರೆ ಸೋಲನ್ನು ಕಂಡಿರುವುದೇ ಇಲ್ಲ. ಸೊ ನೀವು ಜಯವನ್ನು ಖಂಡಿತವಾಗಿಯೂ ಅನುಭವಿಸುತ್ತೀರಿ. ಈ ಒಂದು ಮಹಿಮೆ ಏನು ಮತ್ತು ಈ ಒಂದು ಬೀಜ ಮಂತ್ರವನ್ನು ಹೇಗೆ ಉಚ್ಚರಿಸಬೇಕು ಮತ್ತು ಹೇಗೆ ನಾವು ಆ ಒಂದು ಮಂತ್ರವನ್ನು ಪಠಿಸಬೇಕು ಎಂದು ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ಕೂಡಲೇ ವಾರಾಹಿ ಅಮ್ಮನವರನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ನೀವು ಈ ಒಂದು ವಾರಾಹಿ ಮಂತ್ರವನ್ನು ಸಂಜೆ ಸಮಯದಲ್ಲಿ ಪಠಿಸುವಂತಿಲ್ಲ. ಸೊ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ ಈ ಒಂದು ಬೀಜ ಮಂತ್ರವನ್ನು ಪಠಿಸಬೇಕು. ನಿಮಗೆ ಯಾವುದಾದರೂ ಶನಿ ದೋಷವಾಗಿರಬಹುದು, ಕುಜ ದೋಷ ಆಗಿರಬಹುದು ಅಥವಾ ಪೂರ್ವಗ್ರಹ ಪೀಡಿತ ದೋಷ ಯಾವುದಾದರೂ ಆಗಿರಬಹುದು, ಈ ಒಂದು ಮಂತ್ರದಿಂದ ನಿಮ್ಮ ಒಂದು ಸಮಸ್ಯೆಗಳು ಪರಿಹಾರ ಆಗುತ್ತದೆ. ನೀವು ಒಮ್ಮೆ ಭಕ್ತಿಯಿಂದ ದೇವರ ಪ್ರಾರ್ಥನೆ ಮಾಡಿಕೊಂಡು, ವಾರಾಹಿ ಅಮ್ಮನವರನ್ನು ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಎಲ್ಲ ಸಮಸ್ಯೆಗಳು ಏನೇನಿದೆಯೋ ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ಒಂದು ನನ್ನ ಒಂದು ಸಮಸ್ಯೆಯಿಂದ ಪಾರು ಮಾಡಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಮನಸ್ಸಿನಲ್ಲಿ ಈ ಒಂದು ನೀವು ಮಂತ್ರವನ್ನು ಪಠಿಸಬೇಕಾಗುತ್ತದೆ.
ಈ ಒಂದು ಬೀಜ ಮಂತ್ರವನ್ನು ನೀವು ಮೂರು ದಿನ ಜಪಿಸಬೇಕಾಗುತ್ತದೆ. ಸೊ ಈ ಹನ್ನೊಂದು ಹನ್ನೊಂದು ಈ ಒಂದು ಬೀಜ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸಬೇಕು. ಹಾಗೆಯೇ ಇದು ಎಷ್ಟು ದಿನ ಜಪಿಸಬೇಕು ಎಂದರೆ ಮೂರು ದಿನ ನೀವು ಜಪಿಸಬೇಕಾಗುತ್ತದೆ. ಅದು ಹನ್ನೊಂದು ಬಾರಿ ನೀವು ಈ ಒಂದು ಬೀಜ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಅದು ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ಒಂದು ವಾರಾಹಿ ದೇವಿ ಅಮ್ಮನವರನ್ನು ನೆನೆಸಿಕೊಂಡು ಸೊ ಎಲ್ಲ ಒಂದು ಸಮಸ್ಯೆಗಳನ್ನು ಪಾರು ಮಾಡು ತಂದೆ ಎಂದು ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ಒಂದು ಹನ್ನೊಂದು ಜಪ ಮಂತ್ರವನ್ನು ಹೇಳಬೇಕಾಗುತ್ತದೆ. ಹೀಗೆ ನೀವು ಮೂರು ದಿನದಲ್ಲಿ ಈ ಒಂದು ವಾರಾಹಿ ಅಮ್ಮನವರ ಹನ್ನೊಂದು ಮಂತ್ರ ಹನ್ನೊಂದು ಬಾರಿ ಮಂತ್ರವನ್ನು ಜಪಿಸಿದ್ದೇ ಆಗ ಆದಲ್ಲಿ ಮೂರನೇ ದಿನದ ಬಳಿಕ ನಿಮಗೆ ಒಳ್ಳೆಯ ಸೂಚನೆಗಳು ಕಂಡುಬರುತ್ತದೆ. ಸೊ ನಿಮಗೆ ಆವಾಗ ತಿಳಿದು ಬರುತ್ತದೆ, ನಾನು ಈ ಒಂದು ಮಂತ್ರದಿಂದ ನನಗೆ ಎಷ್ಟು ಒಳ್ಳೆಯದಾಗಿದೆ ಮತ್ತು ಸಮಸ್ಯೆಗಳು ಒಂದೊಂದೇ ಒಂದೊಂದಾಗಿ ನಿಮಗೆ ಸುಸೂತ್ರವಾಗಿ ಕೊನೆಗೊಳ್ಳುತ್ತಾ ಬರುತ್ತದೆ ಎಂದು ನಂತರ ನಿಮಗೆ ಎಲ್ಲ ತಿಳಿಯುತ್ತದೆ. ಆ ಮಂತ್ರ ಯಾವುದೆಂದು ಈಗಲೇ ನಾನು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ವಿಡಿಯೋವನ್ನು ಯಾರ್ಯಾರು ನೋಡುತ್ತಿದ್ದೀರೋ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಬನ್ನಿ, ಈ ಒಂದು ಮಂತ್ರ ಯಾವುದು ಎಂದು ತಿಳಿಸಿಕೊಡುತ್ತೇನೆ. ಈ ಒಂದು ಬೀಜ ಮಂತ್ರವನ್ನು ಉಚ್ಚರಿಸುವಾಗ ಯಾವ ತಪ್ಪು ಮಾಡಬಾರದು ಎಂದು ನಾನು ಇಲ್ಲಿ ತಿಳಿಸಿಕೊಡುತ್ತೇನೆ. ಸೊ ಅದರ ಪ್ರಕಾರ ನೀವು ಮಾಡಿಕೊಂಡು ಹೋದರೆ ನಿಮಗೆ ಸುಲಭವಾಗಿ ಈ ಒಂದು ಮಂತ್ರವನ್ನು ನಿಮಗೆ ಒಂದು ಮೊದಲನೇದಾಗಿ ಈ ಒಂದು ಬೀಜ ಮಂತ್ರವನ್ನು ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಮೂರು ಗಂಟೆಯ ಮೂರು ಗಂಟೆಯಿಂದ ಐದೂವರೆಯ ಗಂಟೆಯ ಒಳಗಡೆ ನೀವು ಈ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಈ ಒಂದು ಸಮಯದಲ್ಲಿ ಮಾತ್ರ ನೀವು ಉಚ್ಚರಿಸಬೇಕಾಗುತ್ತದೆ. ಸೊ ಸೂರ್ಯ ಉದಯಿಸಿದ ನಂತರ ನೀವು ಏನಾದರೂ ಈ ಮಂತ್ರವನ್ನು ಜಪಿಸಿದ್ದೇ ಆಗಲಿ ನಿಮಗೆ ಯಾವುದೇ ಫಲಿತಾಂಶವು ದೊರಕುವುದಿಲ್ಲ. ದಯವಿಟ್ಟು ಐದೂವರೆಯ ನಂತರ ಈ ಒಂದು ಮಂತ್ರವನ್ನು ಜಪಿಸಬೇಡಿ. ಈ ಒಂದು ಮಂತ್ರವನ್ನು ವಾರದ ಏಳು ದಿನದಲ್ಲಿ ಯಾವಾಗ ಬೇಕಾದರೂ ನೀವು ಜಪಿಸಬಹುದು. ಆದರೆ ಸಮಯ ತುಂಬ ಮುಖ್ಯವಾಗುತ್ತದೆ. ಅಂದರೆ ನೀವು ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲಿ ಮಲಗಿದ್ದೀರಿ ಅಲ್ಲೇ ಎದ್ದು ಕುಳಿತುಕೊಂಡು ಸೊ ಕಣ್ಣು ಮುಚ್ಚಿ ವಾರಾಹಿ ಅಮ್ಮನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ವಾರಾಹಿ ಅಮ್ಮನವರು ನಿಮ್ಮನ್ನು ನೋಡುತ್ತಿದ್ದಾರೆ, ನೀವು ಅವರನ್ನು ನೋಡುತ್ತಿದ್ದಾರೆ ಎಂದು ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಈ ಒಂದೊಂದು ಮಂತ್ರವನ್ನು ಜಪ ಜಪಿಸಬೇಕಾಗುತ್ತದೆ. ಅಮ್ಮನವರಿಗೆ ಈ ಒಂದು ನಿಮ್ಮ ಬೇಡಿಕೆಯನ್ನು ಹೇಳಬೇಕಾಗುತ್ತದೆ. ನೀವು ಮನಸ್ಸಿನಲ್ಲಿಯೇ ಜಪಿಸಬೇಕಾಗುತ್ತದೆ. ಸೊ ನಿಮ್ಮ ಕಣ್ಣ ಮುಂದೆ ಈ ಒಂದು ಅಮ್ಮನವರ ಕಲ್ಪನೆ ಮಾಡಿಕೊಂಡು ಓಂ ಮಹಿಷಾಧ್ವಜಾಯೇ ವಿದ್ಮಹಿ ದಂಡಹಸ್ತಾಯೇ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಅಂತ ಈ ಒಂದು ವಾರಾಹಿ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು, ಸಮಸ್ಯೆಗಳು ಯಾವುದೇ ಇದ್ದರೂ, ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಕಾಡುತ್ತಾ ಬರುತ್ತಿದ್ದರೂ ಈ ಒಂದು ಹನ್ನೊಂದು ಬಾರಿ ನೀವು ಜಪನೆ ಮಾಡಿದ್ದೇ ಆದಲ್ಲಿ ಮೂರು ದಿನ ಪ್ರತಿದಿನ ಅಂದರೆ ಮೂರು ದಿನ ಹೀಗೆ ಮಾಡುತ್ತಾ ಬಂದಾಗ ನಿಮ್ಮ ಸಮಸ್ಯೆಗಳು ಮೂರನೆಯ ದಿನದ ನಂತರ ನಿಮ್ಮ ಒಂದು ಸಮಸ್ಯೆ ಖಂಡಿತವಾಗಲೂ ಪರಿಹಾರ ಸಿಕ್ಕೇ ಸಿಗುತ್ತದೆ. ಈ ರೀತಿ ನೀವು ಮಂತ್ರವನ್ನು ಪಠಿಸಿದ್ದ ಆದ ಮೇಲೆ ನೀವು ನಿಮ್ಮ ಒಂದು ಬೇಡಿಕೆ ಏನಿದೆ ಆ ಒಂದು ಬೇಡಿಕೆಯನ್ನು ವಾರಾಹಿ ಅಮ್ಮನವರ ಬಳಿ ಹೇಳಿಕೊಂಡು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡು ತಾಯಿ ಎಂದು ಬೇಡಿಕೊಳ್ಳಬೇಕು. ಈ ಬೀಜ ಮಂತ್ರವನ್ನು ಓಂ ಮಹಿಷಾಧ್ವಜಾಯಿ ವಿದ್ಮಹಿ ದಂಡಹಸ್ತಾಯೇ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್ ಅಂತ ನೀವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವರ ಒಂದು ಮೂರ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಕಣ್ಣ ಮುಂದೆ ಕಲ್ಪಿಸಿಕೊಂಡು ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ಮೂರು ದಿವಸ ಜಪಿಸಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಕಷ್ಟಗಳು, ಸಮಸ್ಯೆಗಳು ಏನೇ ಇದ್ದರೂ ದೂರವಾಗಿ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಆ ದೇವರು ಪ್ರಾರ್ಥಿಸುತ್ತಾರೆ ಮತ್ತು ಬೇಗ ಆ ಒಂದು ಸಮಸ್ಯೆಯನ್ನು ನೆರವೇರಿಸುತ್ತಾರೆ. ನಂಬಿಕೆ ಇಲ್ಲದೆ ಇರುವವರು ದಯವಿಟ್ಟು ಈ ಒಂದು ಮಂತ್ರವನ್ನು ಜಪಿಸಬೇಡಿ ಮತ್ತು ಯಾವುದೇ ರೀತಿಯಲ್ಲೂ ನಿಮಗೂ ಸಂಶಯ ಅನ್ನೋದು ಇದ್ದರೆ ಈ ಒಂದು ಮಂತ್ರವನ್ನು ದಯವಿಟ್ಟು ಪಠಿಸಬೇಡಿ. ದೇವರಲ್ಲಿ ನಂಬಿಕೆ ಇಡಿ ಮತ್ತು ಸಮಸ್ಯೆ ಪರಿಹಾರವಾದ ನಂತರ ನೀವು ಕಮೆಂಟಲ್ಲಿ ಓಂ ಶ್ರೀ ವಾರಾಹಿ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಂತರ ಈ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.